Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ ಗಂಟೆ ಇವಾಗ 12 ಗಂಟೆ ಆಯಿತು. ಶೌರ್ಯ ಮಲ್ಕೊಂಡಿದ್ದಾನೆ. ಸುಮಾರು ಒಂದು ವಾರನೇ ಆಯ್ತು ಶೌರ್ಯ ಬೆಳಿಗ್ಗೆ ಹೊತ್ತು ಮಲ್ಕೊಳ್ಳೋದನ್ನೇ ಬಿಟ್ಬಿಟ್ಟಿದ್ದಾನೆ. ಮುಂಚೆ ಎಲ್ಲ ಒಂದು ತಾಸು, ಒಂದು ಅರ್ಧ ತಾಸಾರು ಮಲ್ಕೊಳ್ತಿದ್ದೆ. ಇವಾಗ ಒಂದು ವಾರದಿಂದ ಮಲ್ಕೊಳ್ತಾನೆ ಇಲ್ಲ. ಇವಾಗ ತೂಗಿ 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 ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಆಯ್ತು ಇವಾಗ ಮಲ್ಕೊಂಡು ಎದ್ದೇಳ್ಬೋದು. ಅವಾಗ ಅವಾಗನೇ ತೂಗಿ ತೂಗಿ ಬರಬೇಕು. ಹಾಗೆ ಸಂಜೆ ಮಾಡುವಂಥ ಕೆಲಸ ಒಂದು ಕೆಲಸ ಇವಾಗಲೇ ಮಾಡಿ ಬಿಡ್ತೀನಿ. ಅದೇನು ಕೆಲಸ ಅಂದರೆ, ಅನ್ನ ಮಾಡ್ತೀನಲ್ಲ ಇಲ್ಲಿ ಒಲೆಗೆ, ಅದರದ್ದೇ ಅನ್ನ ಎಲ್ಲ ಮುಗಿದ ಮೇಲೆ ಗೆಂಡ ಉಳಿತಲ್ಲ, ಅದನ್ನೇ ತಗೊಂಡೋಗಿ ನಾವು ಸ್ನಾನ ಮಾಡ್ಲಿಕ್ಕೆ ಬಿಸಿ ನೀರು ಕಾಯಿಸ್ತೀವಲ್ಲ ಅಲ್ಲಿ ಹರಿಯಲ್ಲಿ ಹಾಕಿ ಬರ್ತೀನಿ ನಾನಲ್ಲಿ. ಹಾಕಿ ಅದ್ರ ಮೇಲೆ ಕಾಯಿ ಸಿಪ್ಪೆ ಎಲ್ಲ ಮುಚ್ಚಿ ಬರ್ತೀನಿ. ಅಲ್ಲೇ ಒಂದು ಸಲ ಹೊಗೆ ಆಡಿ ಗೆಂಡಾಗ್ತದೆ. ಮತ್ತೆ ಅದ್ರ ಮೇಲೆಲ್ಲ ಮತ್ತೆ ಕಾಯಿ ಸಿಪ್ಪೆ ಗೇಟೆ ಎಲ್ಲ ಹಾಕಿದರೆ ಅಲ್ಲೇ ಬೆಂಕಿ ಆಗ್ತದೆ. ಮತ್ತು ಸಂಜೆ ಒಂದು ಬೆಂಕಿ ಇಡಿಸೋ ಒಂದು ಕೆಲಸ ಒಂದಿಲ್ಲ. ಇಲ್ಲಾಂದರೆ ಸಂಜೆಗೆ ಆಗೋದಲ್ಲ ಅದು. ಎಂತಂದರೆ ಯಪ್ಪ, ಎಷ್ಟು ಒಣಗಿರೋ ಸೌದೆ ಇರಲಿ, ಒಣಗಿರೋ ಚಾಂಗಿನೇ ಇರಲಿ, ಬೆಂಕಿನೇ ಇಡೋದಿಲ್ಲ. ಬೆಂಕಿ ಇಡಿಸ್ಬೇಕಾದ್ರೆ ಎಷ್ಟು ಸಿಟ್ಟು ಬರುತ್ತೆ ಅಂದರೆ ಸಂಜೆ. ನಿಮಗೂ ಈ ರೀತಿ ಆಗಿದೆಯಾ? ನನಗಂತೂ ಸಂಜೆ ಬೆಂಕಿ ಇಡಿಸುವಾಗ ಸಿಕ್ಕಾಪಟ್ಟೆನೇ ಸಿಟ್ಟು ಬಪ್ಪುದು. ಯಾರ್ಯಾರ ಮೇಲೆ ಸಿಟ್ಟೆಲ್ಲ ಸೌದೆ ಒಲೆ ಮೇಲೆಲ್ಲ ತೋರಿಸ್ತಾ ಇರ್ತೀನಿ ನಾನು. ಹಾಗಾಗಿ ಈಗ ಸುಮಾರು ಒಂದು ವಾರ ಆಯ್ತು ಅನ್ನ ಮಾಡೋ ಉಳಿದಿರುವಂಥ ಗೆಂಡನೇ ತಗೊಂಡೋಗಿ ಅಲ್ಲಿ ಹಾಕ್ತೀನಿ. ಇವಾಗ ಹರಿನೂ ಕೂಡ ಕಾದಿದೆ, ನೀರು ಕೂಡ ಬಿಸಿ ಆಗಿದೆ. ಇನ್ನು ಅಡುಗೆ ಕೂಡ ಏನು ಸಾರು, ನಿನ್ನೆದೇ ಮೀನು ಸಾರು ಉಂಟು, ಅದಕ್ಕೆ ಮತ್ತೆ ಏನು ಮಾಡ್ತಾ ಇಲ್ಲ ನಾನು. ಮಳೆ ಬರ್ತಾ ಇದೆ, ನೀವು ನೋಡ್ಬೋದು ಈ ಕಡೆ ಎಲ್ಲ. ಹಾಗೆ ಇವತ್ತು ಮಧ್ಯಾಹ್ನ 2 ಗಂಟೆ ಹಂಗೆ ಮೀಟಿಂಗ್ ಕೂಡ ಇತ್ತು. ಅದೇ ನಮ್ದು ಆಯುರ್ವೇದಿಕ್ಕಿಂದ ಉಂಟಲ್ಲ, ಅದರಲ್ಲಿ ಮೀಟಿಂಗ್ ಕೂಡ ಉಂಟು, ಹೋಗ್ಬೇಕು 2 ಗಂಟೆ ಹಾಗೆ. ಹಾಗೆ ನಿನ್ನೆ ಆದರೂ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಇತ್ತು. ಇವಾಗ ಫುಲ್ ಮಳೆ ಬರ್ತಾ ಉಂಟಲ್ಲ. ನಿನ್ನೆ ಮೀಟಿಂಗ್ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಹಿಂಗೆ ಯಾಕೋ ಏನೋ ಗೊತ್ತಿಲ್ಲ, ನಂಗೆ ಫುಲ್ ಚಳಿ. ಚಳಿ ಅಂದರೆ ಸಿಕ್ಕಾಪಟ್ಟೆನೇ ಚಳಿ, ಕೈಕಾಲೆಲ್ಲ ನಡುಗುತ್ತೆ. ನನ್ನ ಮುಖ ನೋಡ್ಬೋದು ಒಂಥರ. ಹೋಗ್ತಾ ಇದ್ದೆ ಇವಾಗ ಮೀಟಿಂಗಿಗೆ. ಅವರೆಲ್ಲ ಮುಂದೆ ಹೋದ್ರೆ ನಾನೊಬ್ಬಳೇ ಹೀಗೆ ಹೋಗ್ತಾ ಇದ್ದೆ. ಇಲ್ಲಿ ಹೋಗೋ ದಾರಿ ನೋಡಿ ಈ ರೀತಿ ಉಂಟು. ಇನ್ನು ಬೇಗ ಬೇಗ ಹೋಗ್ತೀನಿ. ನನ್ನ ಶೌರ್ಯ ನೋಡಿ ಮ್ಯಾಗಿ ಮಾಡ್ತಾ ಇದ್ದಾನೆ. ನನಗೆ ಮ್ಯಾಗಿ ಅಂದರೆ ತುಂಬ ಇಷ್ಟ. ಅವನೇ ಸ್ಟೂಲ್ ಮೇಲೆಲ್ಲ ನಿಂತ್ಕೊಂಡು ಮಾಡ್ತಾ ಇದ್ದಾನೆ. ನೀನೇ ಮಾಡ್ತೀಯಾ ಮ್ಯಾಗಿ? ನೀನೇ ಮಾಡ್ತೀಯಾ? ಅಮ್ಮ ಮಾಡು ಬೇಡ? ಅಮ್ಮ ಮಾಡಿ ಕೊಡುದಾ? ತಡಿ, ಅದು ಬೇಯ್ಕಲ್ಲ ಮಗ, ಬೆಂದ್ರ ಮೇಲೆ ಹಾಕುವುದು. ಅದಿನ್ನ ಬೇಯಲಿಲ್ಲ. ತೋರಿಸು ಬೇಡ ಯಾಕೆ?
ಹಾಂ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೆ. ಕಂಟಿನ್ಯೂ ಮಾಡ್ತಾಯಿದ್ದೆ ಅಂದರೆ ನಿನ್ನೆ ಎಂಡ್ ಮಾಡಲಿರಲಿಲ್ಲ, ಅದಕ್ಕೋಸ್ಕರ ಎಂಡ್ ಮಾಡುವಂತ ಇವಾಗ ಕಂಟಿನ್ಯೂ ಮಾಡ್ತಿದ್ದೆ. ಇವಾಗ ಸಂಜೆ 6:30 ಆಯಿತು, ಫುಲ್ ಕತ್ತಲೆ ಆಯಿತು. ಇವಾಗ ಜಸ್ಟ್ ಒಂದು 4:30 ಹಾಗೆ ಗುಡುಗು ಮಿಂಚು ಸಿಡ್ಲು ಎಲ್ಲ ಇದ್ದಿತ್ತು. ನಿಮ್ಮ ಕಡೆನೂ ಇದ್ದಿತ್ತಾ ಅಂತ ಹೇಳಿ ಆಯಿತಾ. ಮತ್ತು ಕರೆಂಟ್ ಇಲ್ಲ, ಒಳಗಡೆ ನೋಡ್ಬೋದು ಫುಲ್ ಕತ್ತಲೆ ಕತ್ತಲೆ ಉಂಟು. ಆವಾಗ 4:30 ಹಾಗೆ ಸಿಡ್ಲೆಲ್ಲ ಬಂದಿತ್ತು ನೋಡಿ, ಅಷ್ಟೊತ್ತಿಗೆ ಕರೆಂಟ್ ಹೋಯ್ತು. ಶೌರ್ಯ ಕೂಡ ಮಲ್ಕೊಂಡಿದ್ದಾನೆ. ನಾನು ಹಾಗೆ ಮಾಯ ಹತ್ರ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅವ್ನು ಹಾಗೆ ಮಲ್ಕೊಂಡ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ನನಗೆ ಮಲ್ಕೊಂಡು ಅಭ್ಯಾಸ ಇಲ್ಲ. ಮಲ್ಕೊಂಡೆ ಅಂದರೆ ಸುಮ್ಮನೆ ಹೀಗೆ ಮೊಬೈಲ್ ನೋಡ್ತಾ ಮಲ್ಕೊಂಡೆ ಅಷ್ಟೇ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ನಾನು ಮಧ್ಯಾಹ್ನ ಹೊತ್ತಿಗೆಲ್ಲ ಹಗಲೊತ್ತಿಗೆಲ್ಲ ಮಲ್ಕೊಳ್ಳೋದಿಲ್ಲ, ರಾತ್ರಿಗೆ ಮಾತ್ರ ನಿದ್ರೆ ನಂದು ಈ ರೀತಿ. ಹಾಗೆ ಇವಾಗಲೂ ಕೂಡ ಮಳೆ ಬರ್ತಾ ಉಂಟು. ಒಂಥರ ಚಳಿ ಚಳಿ ಅಂದರೆ ಹೊರಗಡೆ ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಚಳಿ. ಹಾಗೆ ಇನ್ನು ಅಡುಗೆ ಕೂಡ ಇವತ್ತು ಮಾಡಿಲ್ಲ ನಾನು, ಕರೆಂಟ್ ಇರಲಿಲ್ಲ, ಬೆಳಿಗ್ಗೆ ಕೂಡ ಕರೆಂಟ್ ಇರಲಿಲ್ಲ, ಮಧ್ಯಾಹ್ನ ಎಲ್ಲ ಒಂದು ಸ್ವಲ್ಪ ಹೊತ್ತು ಕರೆಂಟ್ ಬಂದು ಹೋಗಿತ್ತು. ಹಾಗಾಗಿ ಒಣ ಮೀನನ್ನೇ ಸುಟ್ಟ ಊಟ ಮಾಡಿದ್ದೆ ನಾನು. ಈಗ ನೋಡಬೇಕು, ಮೊಟ್ಟೆ ಉಂಟು, ಏನಾದರೆ ಮಾಡ್ತೀನಿ, ಇಲ್ಲಾಂದರೆ ಆಮ್ಲೆಟ್ ಮಾಡ್ತೀನಿ. ಅಷ್ಟೇ. ವಾತಾವರಣ ನೋಡಲಿಕ್ಕೆ ಒಂಥರ ಏನು ಚಳಿ ಚಳಿ, ಹೊರಗಡೆ ಕೂತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಒಳಗಡೆ ಫುಲ್ ಕತ್ತಲೆ ಉಂಟಲ್ಲ, ಅದಕ್ಕೋಸ್ಕರ ಈಗ ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಬ್ಯಾಕ್ಗ್ರೌಂಡ್ ತೋರಿಸ್ತೀನಿ ನೋಡಿ ನಿಮಗೆ. ಹೊರಗಡೆ ನೋಡ್ತಾ ಇದ್ದೀರಲ್ಲ, ತುಂಬ ಕತ್ತಲೆ ಆಯಿತು. ಗಂಟೆ ಇವಾಗ 6:30 ಆಯ್ತು ಅನ್ಸುತ್ತೆ. ನೋಡಿ ಎಷ್ಟು ಕತ್ತಲೆ ಉಂಟು. ನೋಡಿದ್ರಲ್ಲ ಎಷ್ಟು ಕತ್ತಲೆ ಉಂಟಂತ. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನಲ್ಲಿ ಏನಿಲ್ಲ ಅಂದರೆ ಈಗ ಮಳೆ ಬರ್ತಾ ಉಂಟಲ್ಲ, ನಿಮಗೇನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಹೊರಗಡೆ ಹಿತ್ತಲ ಕಡೆ ಆಗಿರುವಂಥದ್ದು ವಾತಾವರಣದ ಬಗ್ಗೆ ಮಿನಿ ಸಣ್ಣ ವ್ಲಾಗ್, ಮಿನಿ ವ್ಲಾಗ್ ಅಂತಾರಲ್ಲ ಆ ರೀತಿ. ತಮ್ಮೆಲ್ಲರಿಗೂ ನನ್ನ ಈ ಪುಟಾಣಿ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.